ಎಲ್ಲರಿಗೂ ನಮಸ್ಕಾರ. ಸೊ ನಾನು ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದಾಗಿಂದ ಸರ್ ಹತ್ರ ಆ, ಕರಾಟೆ ಕಲಿತಾ ಇದ್ದೀನಿ. ಮೊದಲು ಕರಾಟೆ ಮಾಡ್ತಾ ಇದ್ದೆ, ಬಟ್ ಸರ್ ಸ್ಟೂಡೆಂಟ್ಸನ್ನು ಕಾಂಪಿಟಿಷನ್ಸಲ್ಲಿ ಮಾಡೋದು ನೋಡಿ ನನಗೆ ಇವರೇ ಬೇಕು, ಇವರೇ ಸರ್ ಆಗಬೇಕು ಅಂತ ನಾನು ಸರ್ ಹತ್ರ ಬಂದಿದ್ದು. ಸೊ ಸರ್ ಯಾವಾಗ ಅವ್ರ ಮೂವಿ ಮಾಡಬೇಕು ಅಂತ ಹೇಳಿದರು, ಅವ್ರ ವಿಷನ್ ಹೇಳಿದರು, ಅದರಲ್ಲಿ ಎಷ್ಟು ಒರಿಜಿನಾಲಿಟಿ ಇತ್ತು ಅಂದರೆ ಭಾಳ ಅಟ್ರಾಕ್ಟಿವ್ ಇತ್ತು. ಸೊ ಇದು ಈ ಥರ ಒಂದು ರೋಲ್ ಕೊಡ್ತಿದ್ದಾರೆ ಸರ್ ಅಂದರೆ ತುಂಬ ಖುಷಿ ಆಯಿತು. ಅವ್ರು ಹೇಳ್ಕೊಟ್ಟ ಸ್ಕಿಲ್ಸನ್ನೇ ನಾನು ಮೂವಿಯಲ್ಲಿ ಮಾಡಬೇಕು ಅಂದಾಗ ಇನ್ನೂ ಖುಷಿ ಆಯಿತು. ಸೊ ಅವರು, ನಂಗೆ ಆ್ಯಕ್ಟಿಂಗ್ ಏನೂ ಗೊತ್ತಿರಲಿಲ್ಲ. ಕರಾಟೆ ಮಾಡಬೇಕಾದ್ರೆ ಹೊಡಿ ಅಂದವರು ಈಗ ಕ್ಯಾಮ್ರಾ ಮುಂದೆ ಹೊಡಿಬೇಡ, ಬರೀ ಮುಟ್ಟು. ಆ ಟ್ರಾನ್ಸಿಷನ್ ತುಂಬ ಕಷ್ಟ ಇತ್ತು. ಬಟ್ ಸರ್ ತುಂಬ ಪೇಷನ್ಸಿಂದ ತುಂಬ ಚೆನ್ನಾಗಿ, ಎಷ್ಟು ತಪ್ಪು ಮಾಡಿದ್ರು ಅದನ್ನು ತಿದ್ದಿ ತಿದ್ದಿ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಸೊ ಈ ಫುಲ್ ಆ್ಯಕ್ಷನ್ ಆ್ಯಕ್ಟಿಂಗ್ ಎಲ್ಲ ಸರ್ ಫ್ರಮ್ ಪಾಯಿಂಟ್ ಒನ್ ಸರೇ ಹೇಳ್ಕೊಟ್ಟಿದ್ದು. ಸೊ ಎಲ್ಲ ಅವ್ರದ್ದು ಡ್ರೀಮ್, ಅವ್ರದ್ದೇ ಇದಕ್ಕೆ ನಾವು ಸ್ವಲ್ಪ ಸಣ್ಣ ಹೆಲ್ಪ್ ಮಾಡ್ತಾ ಇದೀವಿ ಅಷ್ಟೇ. ಈ ಮೂವಿಯಲ್ಲಿ ನನ್ನ ಪಾರ್ಟು, ಕರಾಟೆ ಇರೋ ಎಲ್ಲ ಪಾರ್ಟು ಮೋಸ್ಟ್ಲಿ ನಂದಿದೆ. ಆ, ನಂದು ಒಂದು ಸ್ವಲ್ಪ ಅಗ್ರೆಸಿವ್ ಕ್ಯಾರೆಕ್ಟರ್ ಬರುತ್ತೆ. And yeah, thank you.